ಶ್ವೇತರ್ಷಿ ಸಂಘದ ಮಹಾತ್ಮರಿಗೆ ವಂದಿಸುತ್ತಾ, ಆತ್ಮೀಯ ಸೋದರ ಸೋದರಿಯರೇ, ನನಗೆ ಇದು ಅನಿರೀಕ್ಷಿತವಾಗಿರ್ತಕ್ಕಂತಹ ಒಂದು ಸಮಯವನ್ನು ನಮ್ಮ ಸೋದರ ನಾಗರಾಜಪ್ಪನವರು ನನಗೆ ಕಲ್ಪಿಸಿಕೊಟ್ಟಿದ್ದಾರೆ. ನನಗೆ ಹೆಚ್ಚಾಗಿ ಈ ಒಂದು ಬುದ್ಧನ ಆಳವಾಗಿರ್ತಕ್ಕಂತಹ ಜ್ಞಾನ ಇಲ್ಲ, ಆದರೂ ಕೂಡ ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ವಿಚಾರಗಳನ್ನು ನಾನು ತಿಳಿದ ಮಟ್ಟಿಗೆ ತಮಗೆ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಈಗ ಬುದ್ಧ ಅಂತ ಹೇಳಿದರೆ ಆ ಆ ಒಂದು ಚಿತ್ರಣವನ್ನು ನೋಡಿದಾಗ ನಮಗೇನು ಅನ್ನಿಸ್ತತೆ? ಬುದ್ಧನ ಚಿತ್ರವನ್ನು ನೋಡುತ್ತಿದ್ದ ಹಾಗೆ ನಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಮೂಡ್ತತೆ. ಏನು ಮೂಡ್ತತೆ? ಯಾವ ಭಂಗಿಯಲ್ಲಿರ್ತಾನಾತ? ಅಂದರೆ ಆತ ಇರ್ತಕ್ಕಂತಹ ಒಂದು ಭಂಗಿಯೇ ಧ್ಯಾನದ ಸ್ಥಿತಿಯಲ್ಲಿ ಇರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಅಂದರೆ ಯಾವ ಒಂದು ಪ್ರವೃತ್ತಿ ಮಾರ್ಗದಿಂದ ನಾವು ನಿವೃತ್ತಿ ಮಾರ್ಗದ ಕಡೆಗೆ ಹೋಗಬೇಕಾದರೆ ಅದು ಧ್ಯಾನ ಅಂತಕ್ಕಂಥದ್ದು ಒಂದು ಮಾಧ್ಯಮ ಅಂತಕ್ಕಂಥದ್ದು ನಮಗೆಲ್ಲರಿಗೂ ತಿಳಿದಿರ್ತಕ್ಕಂತಹ ಒಂದು ವಿಚಾರ. ಆ ಮಾರ್ಗದಲ್ಲಿ ಮುನ್ನಡೆದು ತನ್ನ ಜನ್ಮ ಜನ್ಮಾಂತರದ ಸಂಚಿತ ಕರ್ಮದ ಹಿನ್ನೆಲೆಯಲ್ಲಿ ಒಂದು ಘಟ್ಟಕ್ಕೆ ಬಂದಾಗ ಯಾವ ರೀತಿಯಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಕಷ್ಟ ಯಾತನೆಗಳಿಗೆ ಒಂದು ಪರಿಹಾರವನ್ನು ಹುಡುಕಬೇಕು ಅಂತಕ್ಕಂತಹ ದಿಶೆಯಲ್ಲಿ ತಾನು ಆ ಒಂದು ರಾಜಮನೆತನದ ಎಲ್ಲ ವೈಭವವನ್ನು ಬಿಟ್ಟು ಕಾಡಿಗೆ ಹೋಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಈ ರೀತಿಯಲ್ಲಿ ತಾನು ಕಂಡಂತಹ ಎಲ್ಲ ಉತ್ಕೃಷ್ಟ ಆಧ್ಯಾತ್ಮಿಕ ಪುರುಷರನ್ನು ಭೇಟಿಯಾದರೂ ಕೂಡ ಆತನಿಗೆ ಸರಿಯಾದ ಒಂದು ಪರಿಹಾರ ಸಿಗಲಿಲ್ಲ ಅಂತ ಹೇಳಿದಾಗ ತನ್ನದೇ ಮಾರ್ಗದಲ್ಲಿ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಆಹಾರವನ್ನು ತ್ಯಜಿಸಿ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಆತನಿಗೆ ಅರಿವಾಗುತ್ತದೆ, ಇದರಿಂದ ನಾನು ಸತ್ಯವನ್ನು ಅರಿಯಲಾರೆ ಅಂತಕ್ಕಂಥದ್ದು. ಆಗ ಆತನು ಈ ದೇಹವನ್ನು ಕಾಯುವುದಕ್ಕೆ ಪೂರಕವಾಗಿರ್ತಕ್ಕಂತಹ ಆ ಒಂದು ಆಹಾರವನ್ನು ಸೇವಿಸಿ ಈ ಧ್ಯಾನದಲ್ಲಿ ಮಗ್ನನಾಗಿರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಅಂದರೆ ಆ ಒಂದು ಬೋಧಿ ವೃಕ್ಷದಡಿ ಪದ್ಮಾಸನವನ್ನು ಹಾಕಿಕೊಂಡು ತಾನು ಜ್ಞಾನೋದಯವಾಗ್ತಕ್ಕಂತಹ ಆ ಒಂದು ಧ್ಯಾನದ ಸ್ಥಿತಿಯಲ್ಲಿ ಯಾವ ರೀತಿಯ ಸ್ವಾನುಭವಗಳನ್ನು ತಾನು ಕಂಡುಕೊಂಡನೆಂಬತಕ್ಕಂಥದ್ದನ್ನು ಇಲ್ಲಿ ಈ ಒಂದು ವಿವರಣೆಯಲ್ಲಿ ಕೊಟ್ಟಿರ್ತಕ್ಕಂತಹದ್ದು. ಅದು ಪ್ರಥಮ ಜಾವ ಅಂತಕ್ಕಂತಹದ್ದರಲ್ಲಿ ಕಾರ್ಯಕಾರಣ ನಿಯಮ ಆತನಿಗೆ ಪ್ರತ್ಯಕ್ಷವಾಯಿತು ಅಂತಕ್ಕಂತಹದ್ದನ್ನು ಹೇಳ್ತಾರೆ. ಅದನ್ನು ಪಟಿಚ್ಚ ಸಮುತ್ತ ಸಮುತ್ಪಾದ ಅಂತಕ್ಕಂತಹ ಆ ಶೀರ್ಷಿಕೆ ಅಡಿಯಲ್ಲಿ ಇಲ್ಲಿ ತೀರಿಸ್ತಾ ಹೇಳ್ತಾ ಇದ್ದಾರೆ. ಅಂದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಯಾವ ಒಂದು ಕರ್ಮ ನಿಯಮ ಅಂತಕ್ಕಂಥದ್ದು ಇದೆಯೋ ಅದು ಈ ಒಂದು ಕಾರ್ಯಕಾರಣದ ಹಿನ್ನೆಲೆಯಲ್ಲಿ ಯಾವ ರೀತಿ ಇಡೀ ಪ್ರಪಂಚದ ಒಂದು ಸಂಬಂಧವನ್ನೇ ಏರ್ಪಡಿಸಿದೆ ಅಂತಕ್ಕಂತಹದ್ದು ಸೃಷ್ಟಿಯನ್ನು ನೋಡಿದಾಗ ನಮಗೆ ಅರ್ಥವಾಗುತ್ತದೆ. ಅದರ ಒಂದು ಸಂಬಂಧವೇ ದುಃಖ ಪರಿತಾಪದ ಸೃಷ್ಟಿ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಯಾವ ರೀತಿಯಲ್ಲಿ ತನ್ನ ಸ್ವಸ್ವರೂಪವನ್ನು ಮರೆತಿರ್ತಕ್ಕಂತಹ ಸ್ಥಿತಿಯಲ್ಲಿ ಆ ಒಂದು ಅಜ್ಞಾನದ ಕಾರಣವಾಗಿ ಈ ರೀತಿಯ ಕಾರ್ಯಕಾರಣ ಸಂಬಂಧದಿಂದ ಆ ದುಃಖ ಅಂತಕ್ಕಂಥದ್ದು ಸೃಷ್ಟಿ ಆಯಿತು ಅಂತಕ್ಕಂಥದ್ದನ್ನು ಕಂಡುಕೊಂಡಿರ್ತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಈ ಅಜ್ಞಾನದ ಕಾರಣ ಈ ಒಂದು ಸಂಸ್ಕಾರ ಮತ್ತು ನಾಮರೂಪಗಳು ಮತ್ತು ಯಾವ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳು ಅಂತಕ್ಕಂತಹ ಪಂಚ ಜ್ಞಾನೇಂದ್ರಿಯಗಳಿರ್ತವೆ ಮತ್ತು ಮನಸ್ಸು ಅಂತಕ್ಕಂಥದ್ದು ಏನಿರ್ತತೆ, ಇವುಗಳ ಮುಖಾಂತರ ಯಾವ ರೀತಿ ಈ ಸ್ಪರ್ಶ ಅಂತಕ್ಕಂತಹದ್ದು ಏರ್ಪಡುತ್ತದೆ. ಅಂದರೆ ಕಣ್ಣಿನ ಆ ಒಂದು ದೃಷ್ಟಿಯಿಂದ ಹೊರಗಡೆಯ ಪ್ರಪಂಚದ ಸ್ಪರ್ಶ, ಶಬ್ದದಿಂದ ಅದೇ ರೀತಿ ಶಬ್ದದಿಂದ ಸ್ಪರ್ಶದ ಅನುಭವ, ಇವು ಎಲ್ಲವೂ ಕೂಡ ಕಾಮದೇಹದಲ್ಲಿ ವೇದನೆಯಾಗಿ ತೃಷ್ಣೆ ಅಂದರೆ ತಣಿಸಲಾರದೆ ಇರ್ತಕ್ಕಂಥ, ಅಂದರೆ ಯಾವ ಇನ್ಫಿನಿಟಿ ಅಂತ ಕರಿತೀವಿ ಅದೇ ರೀತಿಯಲ್ಲಿ ಈ ಆಶೆಗಳು ಅಂತಕ್ಕಂಥವು ಉಂಟಾಗ್ತವೆ. ಅದರಿಂದ ನಮಗೆ ಉಪಾದಾನ ಅಂದರೆ ಈ ಒಂದು ದೇಹಗಳು ಅಂತಕ್ಕಂಥವು ಏನಿದಾವೆ ಆ ದೇಹಗಳ ತಾಧ್ಯಾತ್ಮ್ಯತೆಯಿಂದ ಆ ಒಂದು ಅಂಟುವಿಕೆ ಅಥವಾ ಅಟ್ಯಾಚ್ಮೆಂಟ್ ಅಂತ ಏನು ಕರಿತೀವಿ, ಆ ಒಂದು ಬಂಧನ ಅಂತಕ್ಕಂತಹದ್ದು, ಭವಬಂಧನ ಅಂತಕ್ಕಂಥದ್ದು ಉಂಟಾಗ್ತದೆ. ಆ ಹಿನ್ನೆಲೆಯಲ್ಲಿ ಹುಟ್ಟು ಸಾವುಗಳ ಚಕ್ರದಲ್ಲಿ ನಾವು ಸಿಲುಕಿಕೊಂಡು ದುಃಖ ಪರಿತಾಪ ದುಮ್ಮಾನ ಅಸಮಾಧಾನ ನೋವು ಕಳವಳಾದಿ ಈ ದುಃಖಗಳ ರಾಶಿಯೇ ಉತ್ಪತ್ತಿ ಆಗುತ್ತದೆ ಅಂತಕ್ಕಂಥದ್ದನ್ನು ಅವರು ಆ ಧ್ಯಾನದ ಮುಖಾಂತರ ಆ ಒಂದು ಆ ಪ್ರಥಮ ಜಾವದಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಅಂದರೆ ಯಾವ ರೀತಿಯಲ್ಲಿ ದುಃಖಕ್ಕೆ ಕಾರಣವಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಇನ್ನು ಎರಡನೆಯ ಒಂದು ಜಾವದಲ್ಲಿ ಬೋಧಿವೃಕ್ಷದ ಈಶಾನ್ಯ ನಿಂತು ಎವೆಯಿಕ್ಕದೆ ಅರಳಿ ಮರದ ಒಂದು ವಾರ ದಿಟ್ಟಿಸಿ ಕೃತಜ್ಞತೆ ಅರ್ಪಿಸಿದನು. ಅಂದರೆ ಎರಡನೆಯ ಆ ಒಂದು ಜಾವದಲ್ಲಿ ಆ ಧ್ಯಾನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಬುದ್ಧ ನಿತ್ಯ ಧ್ಯಾನದಲ್ಲಿ ಕಂಡುಂಡ ರೂಢಿಗತ ಮತ್ತು ನಿಯಮ ಬಾಹಿರದ ನಡತೆಯ ವಿವೇಕನೆಯಿಂದ ವಿವೇಕನೆಯಿಂದ ಕಾರಣ. ಅಂದರೆ ಈ ಒಂದು ಯಾವ ದುಃಖ ಅಂತಕ್ಕಂಥದ್ದು ಇದೆ, ಅದಕ್ಕೆ ಒಂದು ಉಪಶಮನ ಅಂತಕ್ಕಂಥದ್ದು ಇದೆ, ಆ ಒಂದು ದುಃಖಕ್ಕೆ ಪರಿಹಾರ ಮಾರ್ಗ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು ಆ ಒಂದು ಎರಡನೆಯ ಸಮಯದಲ್ಲಿ ಆತನಿಗೆ ಅದು ಆ ಸತ್ಯ ಅಂತಕ್ಕಂಥದ್ದು ಅರ್ಥವಾಗ್ತದೆ. ಅದರ ಒಂದು ಸ್ಪಷ್ಟತೆಯನ್ನು ಆತ ಅರಿತಾನೆ. ಅಂದರೆ ಈ ರೀತಿ ಆ ಸಮಸ್ಯೆ ಯಾವ ಕಾರ್ಯದಿಂದ ಬಂದಿದೆಯೋ ಅದು ನಿಂತರೆ ಅದರಿಂದ ನಮಗೆ ಈ ಒಂದು ಮುಕ್ತಿ ಅಂತಕ್ಕಂಥದ್ದು ಸಿಗುತ್ತದೆ ಅಂತಕ್ಕಂತಹ ಆ ಆ ಒಂದು ಜ್ಞಾನೋದಯ ಅಂತಕ್ಕಂಥದ್ದು ಆ ರೀತಿಯಲ್ಲಿ ಆಗುತ್ತದೆ. ಅವಲಂಬಿತವೆಂಬ ತತ್ವ ತಿಳಿದ ದೇವತೆಗಳಿಗೆ ಉತ್ತರಿಸಿ ಬುದ್ಧಿಯಿಂದ ಆಕಾಶಕ್ಕೇರಿದ. ಅಂದರೆ ಈ ರೀತಿಯಲ್ಲಿ ಮೊದಲನೆಯದಾಗಿ ನಾವು ಏನು ಪಾತಂಜಲಿ ಯೋಗ ಸೂತ್ರದಲ್ಲಿ ರೂಪ ಸಮಾಧಿ ಅಂತ ಏನು ಕರಿತೀವಿ, ಆ ರೂಪ ಸಮಾಧಿಯ ಕಾರಣವನ್ನು ಅರಿತಾನೆ. ಅಲ್ಲಿಂದ ಮುಂದಿನ ಎರಡನೆಯ ಹಂತದಲ್ಲಿ ಅರೂಪವಾಗಿರ್ತಕ್ಕಂತಹ ಆ ಒಂದು ಸಮಾಧಿ ಅಂತಕ್ಕಂಥದ್ದು ಏನಿದೆ ಅದಕ್ಕೆ ಹೋಲುವಂತಹ ರೀತಿಯಲ್ಲಿ ಇಲ್ಲಿ ಎರಡನೆಯ ಆ ಆ ಒಂದು ಜ್ಞಾನೋದಯ ಅಂತಕ್ಕಂಥದ್ದು ಆತನಿಗೆ ಆಗ್ತತೆ ಅಂತಕ್ಕಂಥದ್ದನ್ನು ಇಲ್ಲಿ ಹೋಲಿಕೆಯಿಂದ ನಾವು ತಿಳಿಯುವುದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೆಯ ವಾರ ದೇವತಾ ಸಂದೇಹ ನಿವಾರಣೆಗೆ ಸುವರ್ಣ ಸೇತುವೆ ನಿರ್ಮಿಸಿ ಅದರ ಮೇಲೆ ಏಳು ದಿನ ಅತ್ಯಂತಿತ್ತ ಸಂಚರಿಸಿ ಧ್ಯಾನ ಮಾಡಿದನು. ಅಂದರೆ ಸಂಪೂರ್ಣವಾಗಿ ಆ ಮೂರನೆಯ ಹಂತದಲ್ಲಿ ತನ್ನನ್ನು ತಾನು ಧ್ಯಾನದಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಇನ್ನು ನಾಲ್ಕನೆಯ ವಾರ ರತ್ನಖಚಿತ ಭವನದಲ್ಲಿ ಧರ್ಮ, ತತ್ವ ಮತ್ತು ನಿಸರ್ಗ ನಿಯಮದ ಮೇಲೆ ವಿವೇಚಿಸಿದಾಗ ಬುದ್ಧನ ಮನಸ್ಸು ಶರೀರ ಸ್ಫಟಿಕದಂತೆ ಶುದ್ಧಿಯಾಗಿ ದೇಹದಿಂದ ನೀಲಿ, ಹಳದಿ, ಕೆಂಪು, ಬಿಳಿ, ಕಿತ್ತಳೆ ಮತ್ತು ಪಂಚಮಿಶ್ರಣಗಳೆಂಬ ಆರು ಬಣ್ಣ ಹೊರಚಿಮ್ಮಿದವು. ಅಂದರೆ ಈ ಧ್ಯಾನ ಸ್ಥಿತಿಯಲ್ಲಿ ಹಂತ ಹಂತವಾಗಿ ಯಾವ ರೀತಿಯಲ್ಲಿ ಅನುಭವಗಳು ಅಂತಕ್ಕಂಥವು ಬರ್ತತೆ ಅಂತಕ್ಕಂಥದ್ದನ್ನು ಇದರಲ್ಲಿ ನಾವು ಗಮನಿಸಿದಾಗ ಆ ಹಾದಿಯಲ್ಲಿ ಹೋಗ್ತಕ್ಕಂಥವರಿಗೆ ಇದು ಒಂದು ಮಾರ್ಗದರ್ಶಕವಾಗಿ ನಮಗೆ ಸೂಚನೆಗಳನ್ನು ಕೊಡ್ತತೆ ಅಂತಕ್ಕಂತಹದ್ದನ್ನು ಕೂಡ ನಾವು ಈಗ ಅರಿಬಹುದಾಗಿದೆ. ಇನ್ನು ಐದನೆಯ ವಾರ ಬುದ್ಧ ಆರು ದಿನ ಅರಳಿ ಮರದಡಿ ಸಮಾಧಿಯಲ್ಲಿ ಕುಳಿತು ವಿಮುಕ್ತಿಯ ವಿಮುಕ್ತಿಯ ಸುಖ ಅನುಭವಿಸಿದನು.
ಅಂದರೆ ಈ ರೀತಿ ಎಲ್ಲ ಬಂಧಗಳಿಂದ ಸಂಪೂರ್ಣವಾಗಿ ಆ ಮುಕ್ತಿಯ ಒಂದು ಸುಖಾನುಭವವನ್ನು ತಾನು ಪಡೆದನು ಅಂತಕ್ಕಂತಹದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಏಳನೆಯ ದಿನ ಒಬ್ಬ ಬ್ರಾಹ್ಮಣ ಬುದ್ಧನ ದರ್ಶನ ಮಾಡಿ ನಮಿಸಿ ಬುದ್ಧ ಬ್ರಾಹ್ಮಣನಾಗುವ ಧರ್ಮ ನಿಯಮಗಳೇನು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಹಾಕಿದಾಗ ಬುದ್ಧ ಹೇಳ್ತಾನೆ, ಪರಮಾನಂದದಲ್ಲಿ ನುಡಿದ ದುಷ್ಕೃತ್ಯ ಮುಕ್ತ ನಿರಹಂಕಾರಿ ಕಲ್ಮಶರಹಿತ ಉತ್ಸಾಹಿ ಜ್ಞಾನಪಾರಂಗದ ಪವಿತ್ರ ಜೀವನವ ನಡೆಸಿ ಪವಿತ್ರ ತತ್ವ ನುಡಿಯುವ ಲೋಕ ವಿಷಯ ಕಂಟಕದ ಅಂಟದವನೇ ಬ್ರಾಹ್ಮಣ. ಅಂದರೆ ಬ್ರಾಹ್ಮಣ ಯಾರು ಅಂತ ಕೇಳಿದಾಗ ದುಷ್ಕೃತ್ಯ ಮುಕ್ತನಾಗಿರಬೇಕು, ನಿರಹಂಕಾರಿಯಾಗಿರಬೇಕು, ಕಲ್ಮಶರಹಿತನಾಗಿರಬೇಕು, ಸದಾಕಾಲ ಉತ್ಸಾಹಿಯಾಗಿರಬೇಕು, ಜ್ಞಾನ ಪಾರಂಗತನಾಗಿ ಪ್ರತಿದಿನ ಪವಿತ್ರ ಜೀವನವ ನಡೆಸತಕ್ಕಂತಹ ಲೋಕ ವಿಷಯಕ್ಕೆ ಅಂಟದವನೇ ಬ್ರಾಹ್ಮಣ ಅಂತಕ್ಕಂತಹ ವಿಷಯವನ್ನು ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಅಂದರೆ ಇದೆಲ್ಲವೂ ಕೂಡ ನಮಗೆ ಆ ಒಂದು ಜ್ಞಾನದ ಆ ವಿಷಯವನ್ನು ತಿಳಿಸುತ್ತಾ ಮುಂದಿನ ಮಾರ್ಗದಲ್ಲಿ ಸುಗಮವಾಗಿ ಹೋಗುವುದಕ್ಕೆ ನಮಗೆ ಇದು ಒಂದು ದಾರಿಯನ್ನು ತೋರಿಸ್ತದೆ ಅಂತಕ್ಕಂಥದ್ದನ್ನು ನೋಡಬಹುದು. ಇನ್ನು ಆರು ವರ್ಷ ಧ್ಯಾನದಿಂದ ನಿನಗೇನು ಸಿಕ್ಕಿದು ಅಂತೇಳಿ ಮಾರ ಬಂದು ಕೇಳಿದ. ಮಾರ ಅಂತಂದರೆ ಯಾರು ಮಾಯೆಯನ್ನು ಹುಟ್ಟಿಸ್ತಕ್ಕಂತಹ ಶಕ್ತಿ ಇದೆಯೋ ಅದಕ್ಕೆ ಮಾರ ಅಂತಕ್ಕಂಥ ಪದವನ್ನು ಬಳಸ್ತಾರೆ. ಅಂದರೆ ನಮ್ಮ ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮನ್ನು ಪರೀಕ್ಷೆಗೆ ಒಳಮಾಡ್ತಕ್ಕಂತಹ ಈ ಮಾರ ಅಂತಕ್ಕಂತಹ ಆ ಒಂದು ಶಕ್ತಿ ನಮಗೆ ಒಂದು ಆಸೆ ಆಕಾಂಕ್ಷೆಗಳನ್ನು ಸೃಷ್ಟಿ ಮಾಡಿ ಅದು ಹೆಚ್ಚಿನ ಒಂದು ನಮಗೆ ಆಧ್ಯಾತ್ಮ ಮಾರ್ಗದಲ್ಲೇ ಹೋಗ್ತೀವಿ ಅಂತ ಹೇಳಿದರೆ ಅನೇಕ ಸುಖ ಭೋಗಗಳ ಕೊಡ್ತಕ್ಕಂತಹ ಒಂದು ಆಶೆಯನ್ನು ತೋರಿಸ್ತಕ್ಕಂತಹ ಮಾರನ ರೀತಿಯಲ್ಲಿ ನಾವು ಪರೀಕ್ಷೆಗೆ ಒಳಗಾಗ್ತಾ ಇರ್ತೀವಿ. ಆ ರೀತಿ ಇಲ್ಲಿ ಆ ಮಾರ ಬಂದು ಕೇಳ್ತಾನೆ, ಎಲ್ಲರನ್ನು ಕಳೆದುಕೊಂಡು ಒಂಟಿತನ ದುಃಖವೇ, ಎಲ್ಲ ಕಳೆದುಕೊಂಡ ಚಿಂತೆಯೇ, ಅರಣ್ಯಕ್ಕೆ ಬಂದ ಅಪರಾಧವೇ, ಮುಕ್ತಿಯೇ. ಅಂದರೆ ಆತ ಮಾರ ಕೇಳಿದಾಗ ಆ ಬುದ್ಧ ಹೇಳ್ತಾನೆ, ನಾನು ಲೋಕಭ್ರಾಂತಿ ಆಶೆಗಳ ತ್ಯಜಿಸಿ ದುಃಖದ ಬೇರು ಕಿತ್ತು ಮುಕ್ತನಾಗಿ ಸಮಾಧಿಯಲ್ಲಿದ್ದೇನೆ. ಅಂದರೆ ಈ ರೀತಿಯಲ್ಲಿ ಆ ಮಾರ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಬುದ್ಧನು ಉತ್ತರ ಹೇಳ್ತಾನೆ, ಇದು ನಿನಗದು ತಿಳಿಯುವುದಿಲ್ಲ ಅಂತಕ್ಕಂತಹ ವಿಷಯವನ್ನು ಕೂಡ ಹೇಳ್ತಾನೆ. ಆಗ ಮಾರ ಹೇಳ್ತಾನೆ, ನಾನು ನನ್ನದೆಂಬ ಭ್ರಾಂತಿ ಇದ್ದರೆ ನನ್ನಿಂದ ತಪ್ಪಿಸಿಕೊಳ್ಳಲ್ಲ. ಆಗ ಬುದ್ಧ ಹೇಳ್ತಾನೆ, ನಾನು ನಾನಿಲ್ಲ ನನ್ನದಿಲ್ಲ, ನೀನು ಪಾಪಿ ನನ್ನ ನೀನರಿಯೇ ಅಂತಕ್ಕಂಥ ಉತ್ತರವನ್ನು ಆತ ಕೊಡ್ತಾನೆ. ಅದಕ್ಕೆ ಮಾರ ಹೇಳ್ತಾನೆ, ನಿನಗೆ ಅಮೃತ ತತ್ವ ಪಥ ತಿಳಿದರೆ ನೀನಷ್ಟೇ ಹೋಗು, ಇತರರಿಗೆ ಆ ಪಥವ ತೋರಿಸಬೇಡ.
ಅಂದರೆ ನಿನಗೆ ಈ ಒಂದು ಅಮೃತತ್ವ ಅಂತಕ್ಕಂತಹ ಆ ಒಂದು ವಿಷಯ ತಿಳಿದಿದೆ, ಇದರ ಒಂದು ಪಥವನ್ನು ಹಾದಿಯನ್ನು ನೀನು ಇತರರಿಗೆ ಹೇಳಬೇಡ ಅಂತಕ್ಕಂತಹ ಒಂದು ಮಾತನ್ನು ಆತ ಹೇಳ್ತಾನೆ. ಆದರೆ ಬುದ್ಧ ಹೇಳ್ತಾನೆ, ಯಾರು ಹುಟ್ಟು ಸಾವಿನಿಂದ ಅಮೃತತ್ವ ಪಥ ಕೇಳಿದರೂ ನಾನು ಸ್ವಾರ್ಥವಿಲ್ಲದೆ ಸತ್ಯ ಉಪದೇಶಿಸುತ್ತೇನೆ. ಆದರೆ ಆತ ಹೇಳ್ತಾನೆ, ಯಾರು ನನ್ನನ್ನು ಕೇಳಿದರೂ ಕೂಡ ಈ ಯಾವ ಒಂದು ಅಮೃತದ ಮೃತ್ಯುವಿಲ್ಲದ ಪದವಿ ಇದೆಯೋ ಅದನ್ನು ನಾನು ಸ್ವಾರ್ಥವಿಲ್ಲದೆ ಅವರಿಗೆ ಬೋಧಿಸುತ್ತೇನೆ ಅಂತಕ್ಕಂತಹ ಆ ಒಂದು ವಿಷಯವನ್ನು ಬುದ್ಧ ಹೇಳ್ತಾನೆ. ಬುದ್ಧ ಸಕಲ ಆಸೆ ಆಮಿಷಗಳ ಗೆದ್ದಿದ್ದಾನೆಂದು ಮಾರನಿಗೆ ತಿಳಿಯಿತು. ಅಂದರೆ ಇದೆಲ್ಲವನ್ನು ಉತ್ತರವನ್ನು ಕೇಳಿದ ಮಾರನಿಗೆ ಈತ ಎಲ್ಲವನ್ನೂ ಗೆದ್ದಿದ್ದಾನೆ ಅಂತಕ್ಕಂತಹ ಒಂದು ವಿಷಯ ತಿಳಿಯುತ್ತದೆ. ಆಗ ಮಾರನು ಖಿನ್ನನಾಗಿ ದುಃಖಿತನಾಗಿ ಬುದ್ಧನಿಗೆ ನಮಿಸಿ ಹಿಂದಿರುಗಿದ. ಆಗ ಬುದ್ಧನಿಗೆ ನಮಿಸಿ ಆತ ಯಾವಾಗ ತನ್ನ ಪರೀಕ್ಷೆ ಅಂತಕ್ಕಂತಹದ್ದು ವಿಫಲವಾಯಿತೋ ಆಗ ಆತನನ್ನು ಅರಿಸಿ ತಾನು ಮುಂದಕ್ಕೆ ಹೋಗುತ್ತಾನೆ. ಅಂದರೆ ಈ ರೀತಿಯಾಗಿ ಈ ಲೋಕದ ಪವಿತ್ರ ಮೂರ್ತಿ ಕಾಮಪಾಶಕ್ಕೆ ಬಲಿಯಾಗಲಾರ, ಇಲ್ಲದಿದ್ದರೆ ನಮ್ಮ ಮೋಹಕ್ಕೆ ಎಚ್ಚರ ತಪ್ಪಿ ಹುಚ್ಚನಾಗುತ್ತಿದ್ದೇನೆಂದು ಬುದ್ಧನಿಗೆ ಶರಣಾಗಿ ನೀನು ಮೋಹಮುಕ್ತನೆಂದು ಹೇಳಿ ಹೋದನು. ಅಂದರೆ ಈ ರೀತಿಯಲ್ಲಿ ಈ ಜ್ಞಾನೋದಯ ಅಂತಕ್ಕಂಥದ್ದು ಏನು ಆಗ್ತದೆ, ಅಂತಹ ಸಂದರ್ಭದಲ್ಲಿ ಕೊನೆಯವರೆಗೂ ಕೂಡ ಆ ಆಶಪಾಶಗಳನ್ನು ಒಡ್ಡಿ ನಮ್ಮನ್ನು ಕೆಡವಿತಕ್ಕಂತಹ ಒಂದು ಸಂದರ್ಭಗಳು ಏರ್ಪಡ್ತವೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ನಮಗೆ ತಿಳಿತದೆ. ಮತ್ತು ಮುಂದುವರಿಸುತ್ತಾ ಮಾದರಿಂದ ವೃಕ್ಷದಡಿ ಪದ್ಮಾ ಪದ್ಮಾಸನಾರೂಢರಾಗಿ ಜ್ಞಾನೋದಯದ ಅನುಭವ ಆನಂದಿಸುವಾಗ ಬೋರ್ಗರವ ಮಳೆ ಸುರಿಯಿತು. ಅಂದರೆ ಇಂತಹ ಒಂದು ಸಂದರ್ಭದಲ್ಲಿ ಜೀವನ್ಮುಕ್ತಿ ಸ್ಥಿತಿಯಲ್ಲಿ ಇಡೀ ಪ್ರಕೃತಿಯೇ ಆ ಆತ್ಮನನ್ನು ಅದು ಆಗಮನ ಪೂರ್ವಕವಾಗಿ ಸ್ವಾಗತ ಮಾಡ್ತತೆ ಅಂತಕ್ಕಂಥದ್ದನ್ನು ನಾವು ಅನೇಕ ಪುಸ್ತಕಗಳಲ್ಲಿ ನೋಡ್ತೀವಿ. ಅಂದರೆ ಯಾವ ಆ ಒಂದು ಆತ್ಮನು ಪರಮಾತ್ಮನಲ್ಲಿ ಸೇರುವ ಸಂದರ್ಭದಲ್ಲಿ ಇಡೀ ಪ್ರಕೃತಿಯ ನಕ್ಕು ಉಲ್ಲಾಸದಿಂದ ತನ್ನ ಆ ಸಂಪೂರ್ಣ ಆ ಪರಿಮಳವನ್ನು ಬೀರುವ ರೀತಿಯಲ್ಲಿ ಪ್ರಕೃತಿ ಅಂತಕ್ಕಂತಹದ್ದು ಅವರನ್ನು ಸ್ವಾಗತಿಸ್ತದೆ ಅಂತಕ್ಕಂತಹದ್ದನ್ನು ಕೂಡ ಇಲ್ಲಿ ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಶೀತ ಹುಳು ಉಪ್ಪಡೆಯಿಂದ ಬುದ್ಧ ದೇಹದ ನಾಗತರುಣ ರಕ್ಷಿಸಿ ನಮಸ್ಕರಿಸಿದ ಬುದ್ಧದೇವ ಉದ್ಗರಿಸಿದ ಏಕಾಂತದಲ್ಲೂ ತೃಪ್ತನಾದ ತತ್ವಜ್ಞಾನಿಗೆ ಸಾಕ್ಷಾತ್ಕಾರವೇ ಸುಖ. ಸಕಲ ಜೀವಾತ್ಮರ ಲೇಸಿಗೆ ತೋರಿದ ಅಹಿಂಸೆ ಕರುಣೆ ಆನಂದ ಲೋಕ ಮೋಹ ಮರ್ದನ ಅಹಂಕಾರ ಮನವೇ ಮಹದಾನಂದ. ಅಂದರೆ ಈ ರೀತಿ ಈ ಒಂದು ಸಾಕ್ಷಾತ್ಕಾರದ ಸುಖದಲ್ಲಿ ಈ ಒಂದು ಯಾವ ಇದು ಎಲ್ಲವೂ ಕೂಡ ಸದ್ಗುಣಗಳಾದ ಅಹಿಂಸೆ ಕರುಣೆ ಇದರಿಂದ ಅದು ಪ್ರಾಪ್ತವಾಯಿತು ಅಂತಕ್ಕಂತಹ ಒಂದು ಮಹದಾನಂದದಲ್ಲಿ ಇರ್ತಕ್ಕಂತಹದ್ದನ್ನು ಇಲ್ಲಿ ನಾವು ತಿಳಿಯುವುದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಏಳನೆಯ ವಾರ ರಾಜಯಾತನದ ವೃಕ್ಷದಡಿ ಪದ್ಮಾಸನದಲ್ಲಿ ಕುಳಿತು ಧ್ಯಾನಮಗ್ನನಾಗಿ ಬೋಧಿಪ್ರಾಪ್ತಿಯ ಆನಂದ ಅನುಭವಿಸುತ್ತಾ ಇದ್ದಾಗ ಉತ್ಕಲ ದೇಶದ ತಪುಸ್ಸ ಬಲ್ಲಿಕಾ ಎಂಬ ವರ್ತಕರು ಪಕ್ಕದ ಹಾದಿಯಲ್ಲಿ ಹೋಗುವಾಗ ಅವರ ಪೂರ್ವಜನ್ಮದ ಆತ್ಮಸ್ಮರಣೆ ಜಾಗೃತವಾಗಿ ಸ್ಫುರಿಸಿ, ಅಂದರೆ ಅವರಿಗೆ ಆ ಒಂದು ಉನ್ನತ ಮಟ್ಟದಲ್ಲಿ ರೂಪ ಅಂತಕ್ಕಂಥದ್ದು ಇಲ್ಲದೇ ಇರತಕ್ಕಂತಹ ಒಂದು ಸ್ಥಿತಿಯಲ್ಲಿ ಅವರ ಆತ್ಮಸ್ಫುರಣೆ, ಯಾರು ಇಬ್ಬರು ತನ್ನ ಪೂರ್ವ ಜನ್ಮದ ಇತಿಹಾಸದಲ್ಲಿ ಸಂಪರ್ಕವನ್ನು ಹೊಂದಿರತಕ್ಕಂಥವರು ಅವರ ಆತ್ಮಸ್ಫುರಣೆ ಜಾಗೃತವಾಗಿ ಸ್ಫುರಿಸಿ ರಾಜಯಾತನದ ವೃಕ್ಷದಡಿ ಬೋಧಿಪ್ರಾಪ್ತಿ ಪಡೆದ ಧನ್ಯ ಮಹಾತ್ಮ ಧ್ಯಾನಿಸುತ್ತಿದ್ದಾನೆ ಹೋಗಿ ಎಂದು ಅವರ ಆ ಆತ್ಮದ ಅಂತಃಸ್ಫುರಣೆಯೇ ಅವರಿಗೆ ಹೇಳ್ತತೆ. ಅಲ್ಲಿ ಹೋಗಿ ಆ ಬುದ್ಧನನ್ನು ಕಾಣಿರಿ ಅಂತಕ್ಕಂತಹದ್ದನ್ನು ಹೇಳಿದಾಗ ಆತನಿಗೆ ಜೇನುತುಪ್ಪದ ನೈವೇದ್ಯ ಮಾಡಿರಿ, ಬಂಗಾರವನ್ನು ಕಾಣಿಕೆ ಅರ್ಪಿಸಿ, ನಿಮ್ಮ ಸೇವೆ ಮತ್ತು ಕಾಣಿಕೆಯ ಭಾಗ್ಯದಿಂದ ನಿಮಗೆ ಸುದೀರ್ಘ ಕಲ್ಯಾಣವಾಗುವುದು ಎಂದು ತಮ್ಮ ಆತ್ಮ ಸಂಬೋಧನೆ ಅವರಿಗೆ ತಿಳಿಸಿತು. ಈ ರೀತಿ ಆ ವರ್ತಕರು ಜೇನುತುಪ್ಪ ಭಕ್ಷ್ಯ ನೈವೇದ್ಯ ಅರ್ಪಿಸಿದರು. ಪ್ರಕೃತಿ ನಾಲ್ಕು ದಿನದಿಂದ ನಾಲ್ಕು ಭಿಕ್ಷ ನಾಲ್ಕು ದಿಕ್ಕಿನಿಂದ ನಾಲ್ಕು ಭಿಕ್ಷೆ ಪಾತ್ರೆ ದೊರೆಯಿತು. ಬುದ್ಧ ನೈವೇದ್ಯ ಸ್ವೀಕರಿಸಿ ಭಕ್ ಭಕ್ಷ್ಯ ಜೇನುತುಪ್ಪ ಬೋಧಿಸಿದನು. ವರ್ತಕರು ನುಡಿದರು, ಮಹಾತ್ಮರೇ, ನಾವು ಬುದ್ಧ ಮತ್ತು ಧಮ್ಮದಲ್ಲಿ ಶರಣಾಗುತ್ತೇವೆ, ದಯವಿಟ್ಟು ಉಪಾಸಕರೆಂದು ಸ್ವೀಕರಿಸಿ ನಮಗೆ ಆಶೀರ್ವದಿಸಿರಿ. ಅಂದರೆ ಈ ರೀತಿಯಲ್ಲಿ ಹಿಂದಿನ ಜನ್ಮಗಳ ಒಂದು ಸಂಪರ್ಕ ಏನಿರ್ತದೆ, ಆ ಸಂಪರ್ಕ ಯಾವ ರೀತಿಯಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳೆದಿದ್ದರೆ ಅವರಿಗೂ ಕೂಡ ಇಂತಹ ಒಂದು ಉನ್ನತ ಮಟ್ಟದ ಆ ಒಂದು ಸಂದರ್ಭಗಳು ಏರ್ಪಡ್ತವೆ ಅಂತಕ್ಕಂಥದ್ದನ್ನು ಇದರ ಮುಖಾಂತರ ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಈ ಮಾತನ್ನು ಕೇಳಿ ಬುದ್ಧ ಸ್ವೀಕರಿಸಿದರು. ಇದರಿಂದ ವರ್ತಕರು ಬುದ್ಧ ಮತ್ತು ದನ್ ಧಮ್ಮವೆಂಬ ದ್ವಿರತ್ನಗಳಲ್ಲಿ ಶರಣರಾದ ಪ್ರಥಮ ಉಪಾಸಕರು. ಆಗಿನ್ನೂ ಸಂಘ ಆಗಿನ್ನೂ ಸಂಘ ಇರಲಿಲ್ಲ.
ಅಂದರೆ ಈ ರೀತಿಯಲ್ಲಿ ಆ ಇಬ್ಬರು ಬುದ್ಧನಿಗೆ ಶರಣಾದರು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಇಷ್ಟೇ ಅಲ್ಲದೆ ಬುದ್ಧನಿಂದ ಬುದ್ಧನ ನೆನಪಿಗಾಗಿ ಮತ್ತು ಪೂಜಿಸಲು ಪವಿತ್ರವಾದ ಧಾತುವನ್ನು ಕೇಳಿದರು. ಬುದ್ಧನು ತನ್ನ ತಲೆಯ ಮೇಲಿನ ಕೆಲವು ಕೂದಲುಗಳು ತೆಗೆದು ಅವನಿಗೆ ಕೊಟ್ಟನು. ಅವು ಕೇಶಧಾತು ಎಂದು ಕರೆಯುತ್ತಾರೆ. ಅಂದರೆ ಬುದ್ಧನು ಅವರು ಕೇಳಿರ್ತಕ್ಕಂತಹ ಆ ಒಂದು ಮಾತಿಗೆ ತನ್ನ ಒಂದು ಕೆಲವು ಕೂದಲುಗಳನ್ನು ಕೂದಲುಗಳನ್ನು ಕಿತ್ತು ಕೊಡ್ತಾನೆ. ಆ ವರ್ತಕರು ತಮ್ಮ ಸ್ವಂತ ಸ್ಥಳವಾದ ಈಗಿನ ಬರ್ಮ ದೇಶಕ್ಕೆ ಹೋಗಿ ರಂಗೂನ್ ಯಾಂಗೋನಿನಲ್ಲಿ ಕೇಶಧಾತುವಿಗೆ ಸ್ಪೆಡಗಾಲ್ ಪಗೋಡ ಹೆಸರಿನ ದೊಡ್ಡ ಸ್ತೂಪ ಕಟ್ಟಿಸಿ ಪೂಜಿಸತೊಡಗಿದರು. ಅದು ಈಗಲೂ ಜಗತ್ಪ್ರಸಿದ್ಧಿಯಾಗಿ ಇದೆ. ಹೀಗೆ ಸಪ್ತವಾರಗಳ ನಂತರ ಬುದ್ಧನು ಸಾರನಾಥಕ್ಕೆ ಬಂದು ತನ್ನ ಐವರು ಶಿಷ್ಯರಿಗೆ ಪ್ರಥಮ ಬೋಧೆಗಳ ನೀಡಿದನು. ಅಂದರೆ ಈ ರೀತಿಯಲ್ಲಿ ಬುದ್ಧನು ಪ್ರಥಮ ಬೋಧನೆಯನ್ನು ಬಿಡಿ ಇದು ನೀಡಿರ್ತಕ್ಕಂತಹದ್ದನ್ನು ಇಲ್ಲಿ ಪ್ರಸ್ತಾಪಿಸಿ ಈ ವಿಷಯಗಳನ್ನು ನಮಗೆ ಪ್ರಸ್ತಾಪಿಸಿ ತಿಳಿಸಿದ್ದಾರೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾಗಿ ನಮಿಸುತ್ತೇನೆ. ಮತ್ತು ನಾನು ಹೆಚ್ಚಾಗಿ ಈ ಒಂದು ಲಾಡ್ಜ್ಗಳ ವ್ಯವಸ್ಥಾಪಕನಾಗಿ ಕಾರ್ಯ ಮಾಡುವುದರಿಂದ ನಿಮ್ಮ ಒಂದು ಲಾಡ್ಜ್ಗಳಿಗೆ ಸ್ವಂತ ಕಟ್ಟಡವಿದೆಯೋ ಇಲ್ಲವೋ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಎಲ್ಲ ಈ ಒಂದು ವಹಿಗಳನ್ನು ನೀವು ಇಟ್ಟಿದ್ದೀರೋ ಇಲ್ಲವೋ, ಯಾಕಂದರೆ ಕೆಲವು ಕಡೆ ಏನಾಗ್ತಾ ಇದೆ ಅಂದರೆ ಸರಿಯಾದ ನಾವು ಆ ಒಂದು ಪತ್ರಗಳನ್ನು ಇಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಲಾಡ್ಜ್ ಬಿಲ್ಡಿಂಗ್ಗಳನ್ನೇ ಕಳೆದುಕೊಂಡಿರ್ತಕ್ಕಂತಹ ಕೆಲವು ಸಂದರ್ಭಗಳಿದ್ದಾವೆ. ಆದ್ದರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಈ ಆಧ್ಯಾತ್ಮಿಕ ಎಷ್ಟು ಒತ್ತನ್ನು ಕೊಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ಕಟ್ಟಡಗಳಿಗೂ ಕೂಡ ಒತ್ತನ್ನು ಕೊಡಬೇಕು ಅಂಥೇಳಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.